ಹಾಯ್, ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಹಿಂದಿನ ವಿಡಿಯೋದಲ್ಲಿ ಸ್ವರಗಳನ್ನು ನೋಡಿದ್ದೇವೆ. ಈಗ ವ್ಯಂಜನಗಳನ್ನು ನೋಡೋಣ. ವ್ಯಂಜನಗಳು: ಕ ಕಮಲ, ಖ ಖಡ್ಗ, ಘ ಗಡಿಯಾರ, ಘ ಗಂಟೆ, ಞ ಚ ಚಮಚ, ಛ ಛತ್ರಿ, ಜ ಜವಾನ, ಝ ಝರಿ, ಞ ಟ ಟಗರು, ಠ ಟಸ್ಸೆ, ಡ ಡಮರು, ಢ ಢಕ್ಕೆ, ನ ನೊಣ, ತ ತರಕಾರಿ, ಥ ಥರ್ಮಸ್, the ದವತಿ, ಧ ಧನಸ್ಸು, ನ ನರಿ, ಪ ಪಟ, ಫ ಫಲಕ, ಬ ಬದನೆ, ಭ ಭರಣಿ, ಮ ಮನೆ, ಯ ಯಕ್ಷಗಾನ, ರ ರಂಗೋಲಿ, ಲ ಲವಂಗ, ವ ವಜ್ರ, ಶ ಶಂಖ, ಷ ಷಟ್ಕೋನ, ಸ ಸರ್ಪ, ಹ ಹಂಸ, ಳ ನಳ, ಕ್ಷ ಕ್ಷತ್ರಿಯ, ಜ್ಞ ಯಜ್ಞ.